ನಮಸ್ಕಾರ. ಇವತ್ತು ನಾವು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನನ್ನ ಹತ್ರ ಒಂದು ಪೀಠಿಕೆ ಇದೆ. ಪೀಠಿಕೆ ಏನು ಅಂದರೆ, ನೀವು ಅಬ್ಸರ್ವ್ ಮಾಡಿರ್ಬೋದು, ನಾವು ಈ ಸೈಕಾಲಜಿ ರಿಲೇಟೆಡ್ ಟಾಪಿಕ್ಸ್ಗಳನ್ನ ತುಂಬಾ ತಗೋತಾ ಇದ್ದೀವಿ. ಅದು ಯಾಕೆ ಅಂದರೆ, ನಾನು ಒಬ್ಬ ಸೋಷಿಯಲ್ ಸೈಕಾಲಜಿ ಸ್ಟೂಡೆಂಟ್ ಆಗಿರೋದ್ರಿಂದ ನನ್ನದೊಂದು ಹೈಪೋಥಿಸಿಸ್ ಇದೆ. ಏನಂದರೆ, ನಮ್ಮ ಜನರ ಯಾವುದೇ ಒಂದು ಮೈಂಡ್ಸೆಟ್ನ ಚೇಂಜ್ ಮಾಡಬೇಕು ಅಂದರೆ ನಾವು ಕಂಟಿನ್ಯೂಸ್ ಎಫರ್ಟ್ಸ್ನ ಹಾಕಲೇಬೇಕು. ಹಾಗೆ ಅವರು ವಿಚಾರ ಮಾಡ್ತಾ ಇರೋ ಧಾಟಿನ ನಾವು ಚಾಲೆಂಜ್ ಮಾಡಬೇಕಾಗುತ್ತೆ. ಹಾಗೆ ನಮ್ಮ ಕಡೆಯಿಂದ ಒಂದು ಪ್ರಯತ್ನನೂ ಇರುತ್ತೆ ಜನರ ಕ್ವಾಲಿಟಿ ಆಫ್ ಪರ್ಸೆಪ್ಷನ್ನ ಇಂಪ್ರೂವ್ ಮಾಡೋದಕ್ಕೆ. ಇದೇ ಪ್ರಯತ್ನದಲ್ಲಿ ನಾವು ಈ I M S ಅಂದರೆ Investment Made Simple ಅನ್ನೋ ಒಂದು ಸಂಸ್ಥೆನ ಶುರು ಮಾಡಿದ್ವಿ. ಇದನ್ನು ಶುರು ಮಾಡಿದಾಗ ನನ್ನ ತುಂಬ ಜನ ಸ್ನೇಹಿತರು ಹೇಳಿದ್ರು, ನಿನಗೆ ತಲೆ ಕೆಟ್ಟಿದೆಯಾ, ಈ ಮಾರ್ಕೆಟ್ ಕಂಡೀಷನಲ್ಲಿ ಇದೆಲ್ಲ ಮಾಡಬೇಡ, ವೆಯ್ಟ್ ಮಾಡು ಸ್ವಲ್ಪ, ಬುಲ್ ಮಾರ್ಕೆಟ್ ಬಂದಾಗ ಮಾಡು, ಸಕ್ಸಸ್ ಆಗುತ್ತೆ ಅಂತ. ಆ್ಯಕ್ಚುಲಿ ಹೌದು, ನೀವು ರ್ಯಾಷನಲ್ ಆಗಿ ಯೋಚನೆ ಮಾಡಿದ್ರೆ ಅದು ಖಂಡಿತ ಒಂದು ಕ್ಯಾಲ್ಕುಲೇಟೆಡ್ ಮೂವ್. ಬಟ್ ನಾವಿಲ್ಲಿ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಇಂದ ನೋಡದೆ ಒಂದು ಸರ್ವಿಸ್ ಪಾಯಿಂಟ್ ಆಫ್ ವ್ಯೂ ಇಂದ ನೋಡಿದ್ವಿ. ಯಾಕೆ ಅಂದರೆ ಈ ಟೈಮಲ್ಲೇ ತಾನೇ ನಮ್ಮ ಜನಗಳಿಗೆ ಈ ಸರ್ವಿಸ್ನ ಅವಶ್ಯಕತೆ ಬರೋದು. ನಾವಿಲ್ಲಿ ಸರ್ವಿಸ್ ಫಸ್ಟ್ ಬಿಸ್ನೆಸ್ ನೆಕ್ಸ್ಟ್ ಅನ್ನೋ ಒಂದು ರೂಲ್ನ ಫಾಲೋ ಮಾಡ್ತಾ ಇದ್ದೀವಿ. ಮತ್ತು ಈ ಯೂಟ್ಯೂಬ್ ಬಗ್ಗೆ ಬರೋದಾದರೆ, ಇನಿಷಿಯಲಿ ನಮಗೆ ಈ ಯೂಟ್ಯೂಬ್ ಚಾನಲ್ನ ಮಾಡಬೇಕು ಅನ್ನೋದು ಇಂಟೆನ್ಷನ್ ಕೂಡ ಇರಲಿಲ್ಲ. ಈ ಯೂಟ್ಯೂಬ್ ಚಾನಲ್ನ ಮಾಡೋದಕ್ಕೆ ಉತ್ತೇಜನ ಕೊಟ್ಟಿದ್ದು ಮತ್ತು ಪ್ರೋತ್ಸಾಹ ಕೊಟ್ಟಿದ್ದು ನಮ್ಮ ಸ್ಟಾಕ್ ಮಾರ್ಕೆಟ್ ಕನ್ನಡ ಮಂಜುನಾಥ್ ಸರ್. ನಾವು ರೆಗ್ಯುಲರ್ ಆಗಿ ಈ ಥರ ವಿಚಾರಗಳನ್ನ ತುಂಬಾ ಡಿಸ್ಕಸ್ ಮಾಡ್ತಾನೆ ಇರ್ತೀವಿ. ನಾವು ಈ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರೋ ಉದ್ದೇಶ ಸಬ್ಸ್ಕ್ರೈಬರ್ಸ್ಗಳನ್ನ ಜಾಸ್ತಿ ಇಟ್ಕೊಂಡು ಫ್ಲಾಂಟ್ ಮಾಡೋದಾಗಲಿ ಅಥವಾ ವ್ಯೂವರ್ಸ್ಗಳನ್ನ ಅಟ್ರ್ಯಾಕ್ಟ್ ಮಾಡಿ ದುಡ್ಡು ಮಾಡೋದಾಗಲಿ ಅಲ್ವೇ ಅಲ್ಲ. ಯಾಕೆಂದರೆ ಇದು ನಮ್ಮ ಬಿಸ್ನೆಸ್ನ ರೆವಿನ್ಯೂ ಮಾಡೆಲ್ ಅಲ್ವೇ ಅಲ್ಲ. ನಮ್ಮ ಪ್ರಕಾರ ಈ ಸೈಕಾಲಜಿಕಲ್ ಹಾಗೂ ಬಿಹೇವಿಯರಲ್ ಸೈನ್ಸ್ ಅನ್ನೋದು ಈ ಮನಿ ಮಾರ್ಕೆಟಲ್ಲಿ ತುಂಬಾ ಆಟ ಆಡುತ್ತೆ. ಇಲ್ಲಿ ನೋಡಿ, ಇಲ್ಲೊಂದು ತುಂಬಾನೇ ಫೇಮಸ್ ಆಗಿರೋ ಒಂದು ಬುಕ್ ಇದೆ, ಮಾರ್ಗನ್ ಹೌಸಲ್ ಬರ್ದಿರೋದು Psychology of Money ಅಂತ. ಇಲ್ಲಿ ಆತ ಒಂದು ಕೋಟ್ ಮಾಡ್ತಾನೆ, ಏನಂದ್ರೆ, your personal experiences with money make up maybe zero point zero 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 one percent of what's happened in the world, but maybe eighty percent of how you think the world works. ಅಂದರೆ ಇದರ ಸಾರಾಂಶ ಏನಂದರೆ, ನೀವು ನಿಮ್ಮ ಲೈಫಲ್ಲಿ ದುಡ್ಡನ್ನ ಹೇಗೆ ಅರ್ಥ ಮಾಡ್ಕೊಂಡಿದ್ದೀರಾ ಅಂದರೆ ಒಂದು ಟೂ ತ್ರೀ ಜನರೇಷನ್ಸ್ನ ಕನ್ಸಿಡರ್ ಮಾಡ್ಕೊಳ್ಳಿ. ನಿಮಗೆ ಈ ದುಡ್ಡಿನ ನಾಲೆಡ್ಜು ನಿಮ್ಮ ತಂದೆಯಿಂದ ಬಂದಿದೆ ಅಂದರೆ ನಿಮ್ಮ ತಂದೆಗೆ ಅವ್ರ ತಂದೆಯಿಂದ ಬಂದಿರುತ್ತೆ. ಸೊ ಒಂದು ಪರ್ಸೆಪ್ಷನ್ ಕ್ರಿಯೇಟ್ ಆಗಿರುತ್ತೆ ದುಡ್ಡಿನ ಬಗ್ಗೆ. ದುಡ್ಡು ಹೀಗೆ ವರ್ಕ್ ಆಗುತ್ತೆ, ಹೀಗೆ ಗಳಿಸ್ಬೇಕು, ಹೀಗೆ ಖರ್ಚು ಮಾಡಬೇಕು, ಹೀಗೆ ಸೇವ್ ಮಾಡಬೇಕು, ಹೀಗೆ ಸ್ಪೆಂಡ್ ಮಾಡಬೇಕು ಅಂತ. ಮುಂದೆ ಹೋಗ್ತಾ ಹೋಗ್ತಾ ನಿಮ್ಗೊಬ್ರು ಗುರುಗಳು ಸಿಗ್ತಾರೆ. ಅವರು ನಿಮ್ಮ ಈ ಪಿತ್ರಾರ್ಜಿತವಾಗಿ ಬಂದಿರೋ ಈ ನಾಲೆಡ್ಜ್ನ ಇನ್ನೊಂದು ಸ್ವಲ್ಪ ಪಾಲಿಷ್ ಮಾಡ್ತಾರೆ ಅಂತಾನೆ ಅನ್ಕೊಳ್ಳಿ. ತದನಂತರ ನೀವು ಬಿಸ್ನೆಸ್ ಮಾಡ್ತೀರಾ ಇಲ್ಲ ಕೆಲ್ಸಕ್ಕೆ ಹೋಗ್ತೀರಾ, ಸೊ ನಿಮ್ಮ ನಾಲೆಡ್ಜ್ ಇನ್ನೂ ಇಂಪ್ರೂವ್ ಆಗುತ್ತೆ ಅಂದರೂ ಕೂಡ ನಮ್ಮ ಈ ಮಾರ್ಗನ್ ಹೌಸೆಲ್ ಪ್ರಕಾರ ಇದು zero point zero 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 one percent of the knowledge. ಅಂದರೆ ಈ ದುಡ್ಡು ಅನ್ನೋ ಕಾನ್ಸೆಪ್ಟ್ ಶುರುವಾದಾಗಿಂದ ಈ ದುಡ್ಡು ಅನ್ನೋದು ಯಾವ ಥರ ಡೆವಲಪ್ ಆಗ್ತಾ ಬಂದಿದೆ, ಈ ಕಾನ್ಸೆಪ್ಟ್ ಎಷ್ಟು ರಿಫೈನ್ ಆಗಿದೆ, ಅದರಲ್ಲಿ ನಾವು ಅರ್ಥ ಮಾಡ್ಕೊಂಡಿರೋದು ಇಷ್ಟು ಪರ್ಸೆಂಟ್ ಮಾತ್ರ. ಬಟ್ ಇಲ್ಲಿ ನಾವು ಅನ್ಕೋತೀವಿ ನಮಗೆ ಏಯ್ಟಿ ಪರ್ಸೆಂಟ್ ತನಕ ಈ ದುಡ್ಡಿನ ಪ್ರಪಂಚ ಹೇಗೆ ವರ್ಕ್ ಆಗುತ್ತೆ ಅಂತ ಗೊತ್ತಿದೆ ಅಂತ. ನೀವೆಲ್ಲ ಕೇಳಿರ್ಬೋದು, ನಮ್ಮನೇಲಿ ಹಿರಿಯರು ಹೇಳ್ತಾ ಇದ್ರು ಹಣ ಅನ್ನೋದು ಚಂಚಲ ಅಂತ. ಚಂಚಲ ಸರಿನೇ, ಬಟ್ ಈ ಚಂಚಲ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೊಳ್ಳುವಾಗ ನಾವು ಎಡವುತ್ತೀವಿ. ಯಾಕೆ ಅಂದರೆ ಈ ಚಂಚಲ ಅಂದರೆ ನಾವು ಸಿಂಪಲ್ ಆಗಿ ಯೋಚನೆ ಮಾಡ್ತೀವಿ. ಏನಂದ್ರೆ ದುಡ್ಡು ಇವತ್ತು ನನ್ನ ಹತ್ರ ಇರುತ್ತೆ, ನಾಳೆ ಇನ್ನೊಬ್ಬನ ಹತ್ರ ಹೋಗುತ್ತೆ, ನಾಡಿದ್ದು ಮತ್ತೊಬ್ಬನ ಹತ್ರ ಹೋಗುತ್ತೆ, ಅದಕ್ಕೆ ಇದನ್ನ ಚಂಚಲ ಅಂತ ಹೇಳ್ತಾ ಇದ್ದಾರೆ ಅಂತ ಅನ್ಕೋತೀವಿ. ನಾನು ಕೂಡ ಸುಮಾರು ವರ್ಷಗಳ ತನಕ ಇದೇ ಪರ್ಸೆಪ್ಷನ್ ಅಲ್ಲೇ ಇದ್ದೆ. ನಾವು ಇದನ್ನ ಯೂನಿ ಡೈರೆಕ್ಷನಲ್ ಥಿಂಕಿಂಗ್ ಅಂತೀವಿ. ಇದು ಒಂದು ಕಾಗ್ನಿಟಿವ್ ಬಯಾಸ್. ಅಂದ್ರೆ ಲೀನಿಯರ್ ಪರ್ಸ್ಪೆಕ್ಟಿವ್ ಅಲ್ಲಿ ನಾವು ಯೋಚನೆ ಮಾಡಿದಾಗ ಇದೇ ನಮಗೆ ಸರಿ ಅಂತ ಅನ್ಸೋದು. ಸುಮಾರು ಜನ ನಮ್ಮಲ್ಲಿ ಇದನ್ನ ಮತ್ತೆ ಪ್ರಶ್ನೆ ಮಾಡೋದಕ್ಕೂ ಹೋಗಿರೋದಿಲ್ಲ. ಬಟ್ ನಾವಿಲ್ಲಿ ಮಲ್ಟಿ ಡೈರೆಕ್ಷನಲ್ ಥಿಂಕಿಂಗ್ ಅಲ್ಲಿ ಯೋಚನೆ ಮಾಡಿದಾಗ ನಮಗೆ ಗೊತ್ತಾಗೋದು ನಮ್ಮ ಹಿರಿಯರು ಹೇಳಿರೋದು ನಿಜಾನೇ, ಬಟ್ ನಾವು ಅದನ್ನ ಅರ್ಥ ಮಾಡ್ಕೊಳ್ಳುವಾಗ ನಮಗೆ ನಾವೇ ಲಿಮಿಟೇಷನ್ಸ್ ಹಾಕೊಂಡ್ವಿ ಅಂತ. ಸೊ ನನ್ನ ಪ್ರಕಾರ ದುಡ್ಡು ಚಂಚಲ ನಿಜ. ಯಾಕಂದ್ರೆ ಮೊದಲನೇ ಕಾರಣ ನಮಗೆಲ್ಲರಿಗೂ ಗೊತ್ತೇ ಇದೆ, ದುಡ್ಡು ಇವತ್ತು ನನ್ನ ಹತ್ರ ಇತ್ತು ಅಂದ್ರೆ ನಾಳೆ ಇನ್ನೊಬ್ಬರ ಹತ್ರ ಹೋಗಿರುತ್ತೆ, ನಾಡಿದ್ದು ಇನ್ನೊಬ್ಬರ ಹತ್ರ ಹೋಗಿರುತ್ತೆ. ಸೊ ಇದು ಫ್ರೀಕ್ವೆಂಟ್ ಆಗಿ ಕೈ ಬದಲಾವಣೆ ಆಗ್ತಾ ಇದೆ, ಅದಕ್ಕೆ ಚಂಚಲ. ಎರಡನೇದು, ದುಡ್ಡಿನ ಸ್ವಭಾವ ಕೂಡ ಚೇಂಜ್ ಆಗ್ತಾ ಇದೆ. ಅಂದ್ರೆ ಇನ್ನೂರು ಮುನ್ನೂರು ವರ್ಷ ಹಿಂದೆ ದುಡ್ಡು ಅಂದ್ರೆ ಈ ಗೋಲ್ಡ್ ಕಾಯಿನ್, ಸಿಲ್ವರ್ ಕಾಯಿನ್ಗಳು, ತಾಮ್ರದ ಕಾಯಿನು ಈ ತರ ಚಾಲ್ತಿಯಲ್ಲಿತ್ತು. ಇದಕ್ಕೆಲ್ಲ ಒಂದು ಅಸೆಟ್ ವ್ಯಾಲ್ಯೂ ಅಂತ ಇತ್ತು. ಬರ್ತಾ ಬರ್ತಾ ಬ್ಯಾಂಕ್ ಇಶ್ಯೂ ಮಾಡಿರೋ ಕಾಯಿನ್ಗಳಾಗಿ ಚೇಂಜ್ ಆಯಿತು. ಅದಾದ್ಮೇಲೆ ನೋಟುಗಳು ಚಾಲ್ತಿಗೆ ಬಂತು. ಅದಾದ್ಮೇಲೆ ಡಿಜಿಟಲ್ ಕರೆನ್ಸಿಗಳೆಲ್ಲ ಚಾಲ್ತಿಗೆ ಬಂದಿದೆ. ಸಾಲದು ಅಂತ ಈಗ ಈ ಕ್ರಿಪ್ಟೋ ಅಂದರೆ ಬ್ಲಾಕ್ ಚೈನ್ ಟೆಕ್ನಾಲಜಿ ಕೂಡ ಇಲ್ಲಿ ನುಸುಳೋದಕ್ಕೆ ಟ್ರೈ ಮಾಡ್ತಾ ಇದೆ. ಸೊ ಈಗ ಯೋಚನೆ ಮಾಡಿ, ಇನ್ನೂರು ಮುನ್ನೂರು ವರ್ಷದಿಂದ ಈ ದುಡ್ಡಿನ ಸ್ವಭಾವ ಎಷ್ಟೊಂದು ಚೇಂಜ್ ಆಗಿದೆ ಅಂತ. ಸೊ ಇವಾಗ ನಿಮಗೆ ನೀವೇ ಕ್ವಶನ್ ಮಾಡ್ಕೊಳ್ಳಿ, ಆಲ್ಮೋಸ್ಟ್ ಒಂದು ಹದಿನೈದು ಇಪ್ಪತ್ತು ಸಾವಿರ ವರ್ಷಗಳಲ್ಲಿ ಇದು ಎಷ್ಟು ಡ್ರಾಸ್ಟಿಕ್ ಆಗಿ ಚೇಂಜ್ ಆಗಿರ್ಬೋದು ಅಂತ. ಮೂರನೇ ಪಾಯಿಂಟು, ದುಡ್ಡುದು ವ್ಯಾಲ್ಯೂ ಕೂಡ ಚೇಂಜ್ ಆಗುತ್ತೆ. ನಿಮ್ಮಲ್ಲಿ ತುಂಬ ಜನ ಅನ್ಕೊಂಡಿರ್ಬೋದು, ಈಗ ಒಂದು ಹತ್ತು ವರ್ಷ ಹಿಂದೆ ಇಪ್ಪತ್ತು ರೂಪಾಯಿಗೆ ಒಂದು ಪೌಂಡ್ ಬ್ರೆಡ್ ಸಿಕ್ತಿತ್ತು ಗುರು, ಇವಾಗ ನಲ್ವತ್ತು ರೂಪಾಯಿ ಆಗೋಗಿದೆ, ಇದು ಇನ್ಫ್ಲೇಷನ್ ಇನ್ಫ್ಲೇಷನ್ ಅಂತ. ಇಲ್ಲಿ ಇನ್ಫ್ಲೇಷನಲ್ಲಿ ಬ್ರೆಡ್ದು ರೇಟ್ ಜಾಸ್ತಿ ಆಗಿಲ್ಲ, ನಿಮ್ಮ ಹತ್ರ ಇರೋ ದುಡ್ಡುದು ಮೌಲ್ಯ ಕಡಿಮೆ ಆಗಿದೆ. ಸೊ ನೋಡಿದ್ರಲ್ಲ, ಹಿರಿಯರು ಹಣನ ಚಂಚಲ ಅಂತ ಹೇಳಿ ಸುಮ್ಮನೆ ಬಿಟ್ಬಿಟ್ರು. ಬಟ್ ಈ ಚಂಚಲ ಅನ್ನೋದಕ್ಕೆ ಎಷ್ಟು ಡೀಪ್ ಮೀನಿಂಗ್ ಇದೆ ಅಂತ ನಾನು ಅದಕ್ಕೆ ಹೇಳಿದ್ದು. ಈ ಕ್ವಾಲಿಟಿ ಆಫ್ ಪರ್ಸೆಪ್ಷನ್ ಅನ್ನೋದು ಈ ದುಡ್ಡು ಮಾಡೋ ದಾರಿಲಿ ತುಂಬಾನೇ ಮುಖ್ಯ ಆಗುತ್ತೆ. ಇನ್ನೊಂದು ವಿಚಾರ, ನಮ್ಮ ಕನ್ನಡದಲ್ಲಿ ಹಾಗೂ ಸಂಸ್ಕೃತದಲ್ಲಿ ದುಡ್ಡು ಹಾಗೂ ವೆಲ್ತ್ನ ಏನಂತ ಸಂಬೋಧಿಸ್ತಾರೆ ಗೊತ್ತಾ ನಿಮಗೆ? ಅರ್ಥ ಅಂತ ಕೇಳಿರ್ಬೋದು ನೀವು. ಈ ಅರ್ಥ, ಕಾಮ, ಮೋಕ್ಷ, ಆಮೇಲೆ ಅರ್ಥಶಾಸ್ತ್ರ ಇಲ್ಲೆಲ್ಲ ಬಳಕೆ ಮಾಡ್ತಾರಲ್ಲ, ಅದೇ ಅರ್ಥ. ಸೊ ಇಲ್ಲಿ ಮತ್ತೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಕೂತ್ಕೊಳ್ಳೋದಿಲ್ಲ, ನೀವೇ ನಿಮ್ಮ ಮೆದುಳಿಗೆ ಕೆಲಸ ಕೊಡಿ, ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಏನು ಅರ್ಥ ಅಂದರೆ ಅಂತ. ಮತ್ತೆ ಸಿಗೋಣ.